Shivamogga ಜಿಲ್ಲೆಯ ಸಾಗರ ತಾಲೂಕಿನ ಅನಂತಪುರ ಸಮೀಪದ ಗಿಲಾಲಗುಂಡಿ ಗ್ರಾಮದ ನಿವಾಸಿಯಾಗಿರುವ ವಿಶ್ವನಾಥ್ ಎಂಬುವರ ತೋಟದ ಮನೆಯಲ್ಲಿ ಕಾಳಿಂಗ ಹಾವೊಂದು ಕಾಣಿಸಿಕೊಂಡಿದೆ. ಸುಮಾರು ಹನ್ನೊಂದು ಪಾಯಿಂಟ್ ಐದು ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಕಂಡು ಮನೆಯವರು ಬೆಚ್ಚಿ ಬಿದ್ದಿದ್ದಾರೆ. ತಕ್ಷಣವೇ ಉರಗ ರಕ್ಷಕ ಹಾಗೂ ಉರಗ ತಜ್ಞರಾದ ಜಯಂತ್ ಬಾಬುಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಜಯಂತ್ ಬಾಬು ಕಾಳಿಂಗ ಸರ್ಪವನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾವು ಹಿಡಿಯುವಲ್ಲಿ ಇವರಿಗೆ ಮತ್ತಿತರ ಉರಗ ರಕ್ಷಕರಾದ ಸ್ನೇಕ್ ವಿಕ್ಕಿ, ಸ್ನೇಕ್ ರಂಜನ್ ಹಾಗೂ ಸ್ನೇಕ್ ಸುಹಾಸ್ರೊಂದಿಗೆ ಸಾಥ್ ನೀಡಿದ್ರು. ಸತತ ಎರಡು ಗಂಟೆಗಳ ಕಾರ್ಯಾಚರಣೆಯ ನಂತರ ಹಾವನ್ನ ಯಶಸ್ವಿಯಾಗಿ ರಕ್ಷಿಸಿ ಸುರಕ್ಷಿತವಾಗಿ ಕಾಡಿನಲ್ಲಿ ಬಿಟ್ಟಿದ್ದಾರೆ.